ಭಾರತೀಯರಲ್ಲಿ ಅದರಲ್ಲೂ ಹಿಂದೂಗಳಲ್ಲಿ ಹೆಣ್ಣು ಮತ್ತು ಗಂಡಿನ ಜಾತಕ ನೋಡಿ ಅದು ಕೂಡಿ ಬಂದ್ರೆ ಮಾತ್ರ ಮದುವೆ ಮಾಡುವಂತ ಸಂಪ್ರದಾಯ ಇದೆ. ಆಧುನಿಕತೆ ಬಂದಂತೆ ಇದು ಕಡಿಮೆ ಆಗ್ತಾ ಸಾಗ್ತಾ ಇದೆ. ಆದ್ರೆ ಪ್ರೀತಿಸುವವರು ಜಾತಕ ನೋಡಿ ಪ್ರೀತಿಸಲ್ಲ. ಇಬ್ಬರ ಮಧ್ಯೆ ಪ್ರೀತಿ ಮೊಳಕೆ ಹೊಡೆದ್ರೆ ಆಗ ಸಂಬಂಧ ಬೆಸೆಯುತ್ತೆ. ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಒಂದೇ ರಾಶಿಯ ಗಂಡು ಹಾಗೂ ಹೆಣ್ಣು ಮದುವೆ ಆಗುವ ಸಂಭವ ಹೆಚ್ಚಾಗಿರುತ್ತೆ. ಇದನ್ನು ಪ್ರೀತಿಸಿದವರು ಕಡೆಗಣಿಸಿದ್ರು jyotish ಶಾಸ್ತ್ರದ ಪ್ರಕಾರ ಒಂದೇ ರಾಶಿಯವರು ಮದುವೆ ಆದ್ರೆ ಅದರಿಂದ ಏನೆಲ್ಲಾ ತೊಂದರೆಗಳು ಮತ್ತು ಲಾಭಗಳು ಇವೆ ಎನ್ನುವುದನ್ನ ಈಗ ನೋಡೋಣ. ಮೇಷರಾಶಿ. ಒಂದೇ ರಾಶಿ ಚಕ್ರದವರಿಬ್ಬರು ಮದುವೆ ಆದ್ರೆ ಯಾವ ರೀತಿಯ ಬೆಂಕಿ ಹಬ್ಬಬಹುದು ಎಂಬುದನ್ನ ನೀವೇ ಊಹಿಸಿ. ದಂಪತಿ ಕೂಡ ಇದೇ ರೀತಿಯಾಗಿ ಇರಲಿದ್ದಾರೆ. ಇವರಿಬ್ಬರ ಜೊತೆಗೆ ಆಗಿರುವುದು ತುಂಬಾ ಕಠಿಣ. ಇಬ್ಬರು ಕೂಡ ತುಂಬಾ ಕೋಪ ಪ್ರವೃತ್ತಿಯಾಗಿರುವ ಕಾರಣದಿಂದ ಸಮಸ್ಯೆಗಳು ಉದ್ಭವವಾಗುತ್ತೆ ಮತ್ತು ಅವರಿಬ್ಬರು ಅಹಂಕಾರದಿಂದಾಗಿ ಎಲ್ಲವೂ ದಿಕ್ಕೆಟ್ಟು ಹೋಗುತ್ತದೆ. ಇವರಿಬ್ಬರು ಒಂದು ರೀತಿಯಲ್ಲಿ ಯಾವಾಗಲೂ ಚರ್ಚೆಯಲ್ಲಿ ತೊಡಗಿರುವ ಕಾರಣದಿಂದ ಸಂಬಂಧವು ಮುರಿದು ಹೋಗುವ ಸಾಧ್ಯತೆಗಳು ಇರುತ್ತವೆ. ವೃಷಭ ರಾಶಿ. ಇವರಿಬ್ಬರು ಕೂಡ ಭೂಮಿಯ ಚಿಹ್ನೆಯಾಗಿರುವರು. ಸ್ಥಿರತೆಗಾಗಿ ಇವರ ಅನ್ವೇಷಣೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ರಾಶಿಯವರು ಒಳ್ಳೆಯ ದಂಪತಿಗಳಾಗ್ತಾರೆ. ಜೊತೆಯಾಗಿರೋದ್ರಿಂದ ಇವರು ಒಂದೇ ರೀತಿಯ ಆಲೋಚನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ ಇದು ಕೆಲಸ ಸಕ್ಸಸ್ ಆಗುತ್ತೆ. ಕ್ರೀಡೆ, ಅಡಿಗೆ, ಪ್ರಕೃತಿ ಹಿಂದಿರುಗಿಸುವುದು ಇತ್ಯಾದಿ ಸಮಾಜ ಹವ್ಯಾಸದಿಂದ ಇವರಿಬ್ಬರ ನಡುವಿನ ಸಂಬಂಧ ಬೆಸೆಯುತ್ತದೆ. ಮಿಥುನ ರಾಶಿ. ಈ ರಾಶಿಯವರು ಯಾವತ್ತೂ ಬೇಸರಗೊಳ್ಳೋದಿಲ್ಲ. ಯಾಕಂದ್ರೆ ಇವರ ಶಕ್ತಿಯ ಪ್ರಮಾಣ ಆ ರೀತಿಯಲ್ಲಿರುತ್ತೆ. ಈ ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಸ್ವಲ್ಪ ಕೋಪಿಷ್ಠನಾದ್ರೂ ಇನ್ನೊಬ್ಬ ಅದನ್ನ ಸಹಿಸಿ ಸರಿ ಹೊಂದಿಸ್ತಾನೆ. ಇದರಿಂದಾಗಿ ಅವರು ಪರಸ್ಪರರನ್ನ ಗೌರವಿಸಿ ಪ್ರೋತ್ಸಾಹಿಸುವವರಾಗ್ತಾರೆ. ಸಂಬಂಧದ ಕಡೆಗಿನ ಅವರ ಆಕರ್ಷಣೆಯು ಒಬ್ಬರಿಗೆ ಬೇಜಾರಾಗೋ ತನಕ ಮುಂದುವರಿಯುವುದು. ದಂಪತಿಯಾಗಿ ಇವರನ್ನ ಊಹಿಸಲು ಸಾಧ್ಯವಾಗುವುದಿಲ್ಲ. ಆದರೆ ಬಯಸಿದರೆ ಇವರು ಒಳ್ಳೆ ಜೋಡಿ ಆಗ್ಬಲ್ಲರು. ಇನ್ನು ಕರ್ಕಾಟಕ ರಾಶಿ. ಇಬ್ಬರದು ತುಂಬಾ ಸೂಕ್ಷ್ಮಮತಿಗಳು ಮತ್ತು ಪೋಷಣೆಯ ಗುಣವನ್ನ ಹೊಂದಿರುವಂತವರು. ಇದರಿಂದ ಇಬ್ಬರ ನಡುವಿನ ಹೊಂದಾಣಿಕೆ ಶ್ರೇಷ್ಠವಾಗಿರುತ್ತೆ. ಈ ಸಂಬಂಧವು ಭಾವನಾತ್ಮಕವಾಗಿಯೂ ಪ್ರಮುಖವಾಗಿರುವುದು. ಇವರು ಪರಸ್ಪರ ಭಾವನೆಯನ್ನ ಅರ್ಥ ಮಾಡಿಕೊಂಡು ಹೋಗೋ ಕಾರಣ ಎಲ್ಲವೂ ಸುಲಭವಾಗಿ ಸಾಗುತ್ತದೆ. ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು, ಯಾಕಂದ್ರೆ ಭಾವನಾತ್ಮಕವಾಗಿ ಇದು ದೊಡ್ಡ ಸಮಸ್ಯೆಯನ್ನ ಉಂಟು ಮಾಡಬಹುದು. ಇನ್ನು ಸಿಂಹರಾಶಿ. ಇದು ತುಂಬಾ ಕೆಟ್ಟ ಜೋಡಿ ಮತ್ತು ಇದನ್ನು ಯಾವತ್ತೂ ಶಿಫಾರಸು ಮಾಡಲಾಗುವುದಿಲ್ಲ. ಈ ರಾಶಿಯವರು ದಂಪತಿಯಾಗಿರುವುದು ಎರಡು ಬಾಂಬ್ಗಳು ಜೊತೆಯಾಗಿರುವಂತೆ. ಯಾವ ಬಾಂಬ್ ಯಾವಾಗ ಸಿಡಿಯುತ್ತೋ ಹೇಳಲಾಗುವುದಿಲ್ಲ. ಇವರಿಬ್ಬರ ನಿರಂತರ ಆಕಾಂಕ್ಷೆಯು ಸಮೀಕರಣವನ್ನ ತೊಂದರೆಗೆ ಸಿಲುಕಿಸಬಹುದು. ಇಬ್ಬರು ಪ್ರಾಬಲ್ಯ ಸಾಧಿಸುವ ಮತ್ತು ಬೇಗನೆ ಕುಪಿತರಾಗುವ ಗುಣ ಹೊಂದಿರುವರು. ಇದರಿಂದ ಈ ಸಂಬಂಧ ಬೇಗನೆ ಕೊನೆಯಾಗುತ್ತೆ. ಇನ್ನು ಕನ್ಯಾ ರಾಶಿ. ಈ ರಾಶಿಯವರು ಪರಸ್ಪರರಿಗೆ ಹೇಳಿ ಮಾಡಿಸಿರುವ ಜೋಡಿಯಾಗಿದೆ. ಇವರಿಬ್ಬರಿಗೆ ಪರಸ್ಪರ ಆಶಯವಿರುತ್ತದೆ. ಪರಸ್ಪರರನ್ನ ಸೆಳೆಯುವ ಶೋಧನೆಯ ಅಂತ್ಯವಾಗದೇ ಇರುವ ಕಾರಣದಿಂದ ಅವರಿಬ್ಬರ ಸಂಬಂಧವು ಬಲಗೊಳ್ಳುತ್ತದೆ. ನಿಸ್ವಾರ್ಥ ಮತ್ತು ದಾನ ಮಾಡುವಂತಹ ಗುಣವನ್ನ ಪರಸ್ಪರ ಪ್ರಶಂಸೆ ಮಾಡಿ ಅರ್ಥ ಮಾಡಿಕೊಳ್ತಾರೆ. ಸಂಬಂಧ ಉತ್ತಮವಾಗಿ ಬೆಳೆಯಲು ಇವರು ನಿರಂತರ ಪ್ರಯತ್ನ ಮಾಡ್ತಾರೆ. ಇವರ ಪರಸ್ಪರರಿಗೆ ಬೆಂಬಲದ ಶ್ರೇಷ್ಠ ಕಂಬ ಆಗಿರುತ್ತಾರೆ. ತುಲಾ ರಾಶಿ. ಪರಸ್ಪರರ ತಪ್ಪುಗಳನ್ನ ಸ್ವೀಕರಿಸಿಕೊಂಡು ಪಾರದರ್ಶಕವಾಗಿರಲು ಬಯಸಿದ್ರೆ ಈಗ ಈ ಜೋಡಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಬ್ಬರು ಕೂಡ ಸೌಹಾರ್ದತೆ ಬಯಸುವವರು. ಇವರು ಪರಸ್ಪರರೊಂದಿಗೆ ಮಾತನಾಡುವ ಬಗ್ಗೆ ನಿರ್ಧರಿಸದೇ ಇದ್ದರೆ ಆಗ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಅವರ ಜೀವನದಲ್ಲಿ ಗೊಂದಲ ಉಂಟಾಗಬಹುದು. ಪರಸ್ಪರರು ಪ್ರೀತಿ ಹಾಗೂ ಬಾಂಧವ್ಯದಿಂದ ಇರಲು ಕಠಿಣವಾಗಿ ಕೆಲಸ ಮಾಡಬೇಕು. ಆದರೆ ಆಳದಲ್ಲಿ ಇವರಿಗೆ ದ್ವೇಷವಿರುವುದು. ಇವರು ಪರಸ್ಪರ ಹೃದಯ ಮೆಚ್ಚಿಕೊಂಡಾಗ ಇವರನ್ನ ಬೇರ್ಪಡಿಸಲು ಆಗುವುದಿಲ್ಲ ಮತ್ತು ಯಾವುದೇ ಚಂಡಮಾರುತದಲ್ಲಿ ಇವರು ತೇಲಿ ಹೋಗುವರು. ವೃಶ್ಚಿಕ ರಾಶಿ. ತುಂಬಾ ವಿಚಿತ್ರ ವ್ಯಕ್ತಿತ್ವ ಮತ್ತು ಪರಸ್ಪರ ಆಸಕ್ತಿದಾಯಕ ಭಾವೋದ್ರೇಕ ಹೊಂದಿರುವ ಕಾರಣದಿಂದ ಈ ಜೋಡಿಯು ಸಿಡಿಲು ಮಿಂಚಿನಂತೆ ಇರುತ್ತದೆ. ನಂಬಿಕೆಯ ವಿಚಾರ, ಹೊಟ್ಟೆಕಿಚ್ಚು ಮತ್ತು ಸಂಶಯ ಇವರಿಬ್ಬರಲ್ಲಿ ಸಂಬಂಧದಲ್ಲಿ ತೊಂದರೆಗಳನ್ನ ಉಂಟು ಮಾಡುತ್ತವೆ. ಈ ರಾಶಿಯ ವ್ಯಕ್ತಿಗಳಿಬ್ಬರು ಜೊತೆಯಾಗಿರುವ ಬೇಡದ ಬಯಕೆಗಳಾಗಿರುವುದು ಇದೇ ಇವರನ್ನ ಜೊತೆಯಾಗಿಡುತ್ತದೆ.
ಇವರು ಯಾವಾಗಲೂ ಜಗಳವಾಡುತ್ತಾ ಇರಬಹುದು, ಆದರೆ ಇದೇ ವೇಳೆ ಅವರ ಪ್ರೀತಿಯು ಯಾರಿಂದಲೂ ಭೇದಿಸಲಾಗುವುದಿಲ್ಲ. ಧನುರಾಶಿ. ಇವರಿಬ್ಬರ ಪರಸ್ಪರ ತುಂಬಾ ಆರೋಗ್ಯಕಾರಿ ಸ್ಪರ್ಧೆ ಎಂದು ಭಾವಿಸುತ್ತಾರೆ. ಪರಸ್ಪರರೊಂದಿಗೆ ಸಮಯವನ್ನ ಹೇಗೆ ಆನಂದಿಸುವುದು ಎಂದು ಅವರಿಗೆ ತಿಳಿದಿದೆ. ಇವರಿಬ್ಬರ ಮಧ್ಯೆ ಅಭಿಪ್ರಾಯ ಭೇದವಿದ್ದರೂ ಇವರು ಸಂವಹನ ನಡೆಸಲು ದಾರಿಯನ್ನು ಹುಡುಕ್ತಾರೆ ಮತ್ತು ಪರಸ್ಪರ ಯಶಸ್ಸನ್ನ ಬೆಳವಣಿಗೆ ಮತ್ತು ಅಭಿವೃದ್ಧಿಯಾಗುವಂತೆ ನೋಡಿಕೊಳ್ತಾರೆ. ಇನ್ನೊಂದು ಬದಿಯಲ್ಲಿ ಅವರಿಗೆ ಬದ್ಧತೆಯ ಸಮಸ್ಯೆ ಕಾಣಬಹುದು. ಇನ್ನು ಮಕರ ರಾಶಿ. ಸಾಮಾನ್ಯವಾಗಿ ಇದನ್ನ ಒಳ್ಳೆ ಜೋಡಿ ಎಂದೇ ಪರಿಗಣಿಸಲಾಗುತ್ತೆ. ಸಂಬಂಧದಿಂದ ಹೊರಗಡೆ ಪರಸ್ಪರರ ಅಗತ್ಯಗಳೇನು ಏನು ಎಂದು ಇವರು ಅರ್ಥ ಮಾಡಿಕೊಳ್ಳುತ್ತಾರೆ. ಇನ್ನೊಂದು ಬದಿಯಲ್ಲಿ ಇವರು ಪರಸ್ಪರ ಅರ್ಥ ಮಾಡಿಕೊಂಡು ಪರಸ್ಪರ ಕೆಲಸಗಳನ್ನ ಪ್ರೋತ್ಸಾಹಿಸಿಕೊಳ್ಳುತ್ತಾರೆ. ಇವರ ವೈಯಕ್ತಿಕ ಆಕಾಂಕ್ಷೆ ಮತ್ತು ಅಭಿಲಾಷೆಯ ಸಂಬಂಧದಲ್ಲಿ ಮಧ್ಯಪ್ರವೇಶ ಮಾಡಿದ್ರೆ ಬಹುದೊಡ್ಡ ಅಪಾಯ ತಂದೊಡ್ಡುತ್ತದೆ. ಇನ್ನು ಕುಂಭರಾಶಿ. ಈ ರಾಶಿಗಳೆರಡು ಜೊತೆ ಆದಾಗ ಅವರ ಆಧ್ಯಾತ್ಮಿಕ ಶಕ್ತಿಯನ್ನ ಉನ್ನತ ಮಟ್ಟದಲ್ಲಿ ಇರಿಸಿಕೊಳ್ಳುವುದು ತುಂಬಾ ಕಷ್ಟವಾಗುತ್ತೆ. ಇಬ್ಬರು ಉದಾರವಾದಿಗಳು ಮತ್ತು ಸಹನಶೀಲರಾಗಿರುವ ಕಾರಣದಿಂದ ಇದು ಒಳ್ಳೆಯ ಜೋಡಿ. ಭಾವನಾತ್ಮಕ ದೃಷ್ಟಿ ಮತ್ತು ಪರಸ್ಪರ ಭಾವನೆ ಬದಲಾಗುವುದನ್ನು ನಿರ್ವಹಿಸುವುದು ಇವರಿಬ್ಬರ ಸಂಬಂಧಕ್ಕೆ ತುಂಬಾ ಕಠಿಣವಾಗಬಹುದು. ಇನ್ನು ಕೊನೆಯದಾಗಿ ಮೀನರಾಶಿ. ಒಂದೇ ಚಿಹ್ನೆಯ ಇಬ್ಬರು ಸತಿಪತಿಗಳಾಗುವ ಕಾರಣ ಇವರು ಜೊತೆಯಾಗಿಯೇ ತಮ್ಮ ಕನಸನ್ನ ನನಸು ಮಾಡಿಕೊಳ್ಳಲು ಒಳ್ಳೆ ಉದಾಹರಣೆಯಾಗುತ್ತಾರೆ. ಇವರು ಪರಸ್ಪರರೊಂದಿಗೆ ಒಳ್ಳೆ ಜೊತೆ ಜೊತೆಗಾರರಾಗುತ್ತಾರೆ. ಒಂದೇ ರಾಶಿ ಚಕ್ರದವರಾಗಿರುವ ಕಾರಣದಿಂದ ಇವರು ಮೋಸಕ್ಕೆ ಒಳಗಾಗುವಂತಹ ಸಾಧ್ಯತೆಗಳು ಇರುತ್ತೆ. ಉದಾರವಾಗಿರುವಲ್ಲಿ ಅವರು ಎಂದಿಗೂ ವಾಸಿಸುವುದಿಲ್ಲ. ಇದರಿಂದಾಗಿ ಜೊತೆಯಾಗಿ ವಿಶ್ವವನ್ನ ಅನ್ವೇಷಿಸಲು ತೊಡಗುತ್ತಾರೆ. ಈ ರೀತಿಯಾಗಿದೆ ಒಂದೇ ರಾಶಿಯವರ ಸತಿಪತಿಗಳಾಗುವ ಬಗ್ಗೆ ಇರುವಂತಹ ಭವಿಷ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.